ಎಲ್ಲರಿಗೂ ನಮಸ್ಕಾರ. ದ್ವಿತೀಯ ಪಿಯುಸಿ 29-1-2026ರಲ್ಲಿ ಎರಡನೇ ಪೂರ್ವಸಿದ್ಧತಾ ಪರೀಕ್ಷೆ ವಿಷಯ ಎಕನಾಮಿಕ್ಸ್ ಸೇರಿದೆ. ಅಲ್ಲಿ ಈಗಾಗಲೇ ಹೊಂದಿಸಿ ಬರೀ MCQ ಇರ್ಬೋದು, ಖಾಲಿ ಬಿಟ್ಟ ಸ್ಥಳಗಳಿರ್ಬೋದು, ಒಂದು ವಾಕ್ಯದ ಉತ್ತರಿಸುವಂಥ ಪ್ರಶ್ನೆಗಳಿರ್ಬೋದು, ಹಾಗೆ 4 ಅಂಕದು, 2 ಅಂಕದು, ಹಾಗೆ PUK ಕ್ವಶನ್ಸ್ಗಳನ್ನು ಆಲ್ರೆಡಿ ವಿಡಿಯೋನ ಮಾಡಲಾಗಿದೆ. ಸೊ ಅವನು ಕೂಡ ನೋಡಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಂಪರ್ಕಿಸಬಹುದು. ಈಗ ನಾವು ಹೊಂದಿಸಿ ಸರಣಿಗೆ ತಿಳ್ಕೊಳ್ಳೋಣ. ಅಲ್ಲಿ ಕೊಟ್ಟಂಥ ಹೊಂದಿಸಿ ಬರೋ ಯಾವ ಇಂಪಾರ್ಟೆಂಟ್ ಆಗಿರ್ತವೆ ಈ ಒಂದೇ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಹೊಂದಿಸಿ ಬರೀ ಕಡೆ ಹೋಗೋಣ. ಔದಾಸೀನ ನಕ್ಷೆ ಅನ್ನೋದು ಔದಾಸೀನ ವಕ್ರರೇಖೆಗಳ ಕುಟುಂಬ. SMC ಅನ್ನೋದು delta TC divided by delta Q. ಶ್ರಮ ಅನ್ನೋದಕ್ಕೆ ಕೂಲಿಯಿಂದ ಕೊಡ್ತೀವಿ. M3 ಮತ್ತು M4 ಅನ್ನೋದು ವಿಶಾಲ ಹಣ. ವ್ಯಾಪಾರ ಬಾಕಿ ಅನ್ನೋದು ಸರಕುಗಳ ವ್ಯಾಪಾರ. ಹಾಗೆ ಇಲ್ಲೊಂದು ನೋಡ್ಕೊಳ್ಳಿ, TFC plus TVC ಅನ್ನೋದಕ್ಕೆ TC, pi R ಅನ್ನೋದಕ್ಕೆ ಏನು ಕರಿತೀವಿ ಅಂದರೆ TR minus TC. ಕಚ್ಚಾ ಸರಕುಗಳಿಗೆ ಮಧ್ಯವರ್ತಿ ಸರಕುಗಳು. ಅಡಮ್ ಸ್ಮಿತ್ ಅನ್ನೋದಕ್ಕೆ ಕಾರಣಕ್ಕೆ ಕಾರ್ಯಾಚರಣೆ. ತೇಲುವ ವಿನಿಮಯ ದರ, ಬದಲಾಗುವ ವಿನಿಮಯ ದರ. ಇಲ್ಲಿಯೂ ನೋಡ್ಕೊಳ್ಳಿ, ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅನ್ನೋದು ಅಲ್ಲಿ ED1 ಅಂತ ಇರುತ್ತೆ. LRAC ಅನ್ನೋದು ದೀರ್ಘಾವಧಿ ಸರಾಸರಿ ವೆಚ್ಚ. ಸಾಮಾನ್ಯ ಲಾಭ, ಶೂನ್ಯ ಲಾಭ. ಹಣ ಅನ್ನೋದು ಒಂದು ವಿನಿಮಯ ಮಾಧ್ಯಮ. ನಿರ್ಮಾಣ ಹೊಂದಾಣಿಕೆ, ಡರ್ಟಿ ಹೊಂದಾಣಿಕೆ. ಇಲ್ಲಿ ಕೂಡ ನೋಡ್ಕೊಳ್ಳಿ, ಹೊಂದಿಸಿ ಬರೀ. ಶ್ರಮಕ್ಕೆ ಕೂಲಿ, GDP ಒಟ್ಟು ದೇಶೀಯ ಉತ್ಪನ್ನ, ತಪ್ಪಿಸಲು ಪಟ್ಟಿ ದಾಸ್ತಾನಿನ ಚಲಕ, PDI ಹಣದ ಅದಕ್ಕೆ ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯ, ಪರ್ಸನಲ್ ಡಿಪಾಸಿಟ್ ಇನ್ಕಮ್, ಗೃಹ ಕೃತ್ಯ ಹಣರಹಿತ ವಿನಿಮಯ. ಸೊ ಇಲ್ಲಿ ಒಂದು ನೋಡ್ಕೊಳ್ಳಿ, ಮಾದರಿ ಅರ್ಥಶಾಸ್ತ್ರ ಅನ್ನೋದು ಕಾರ್ಯತಂತ್ರ ಮೌಲ್ಯಮಾಪನ ಮಾಡುತ್ತೆ. ಬೇಡಿಕೆ ರೇಖೆ ಕೆಳಮುಖ ಇಳಿಜಾರು. MPL ಅನ್ನೋದು TPL minus TPL L minus 1 ಅಂತ ಹೇಳ್ತೀವಿ. ಸಾಮಾನ್ಯ ಲಾಭ, ಶೂನ್ಯ ಲಾಭ. ಆಡಮ್ ಸ್ಮಿತ್ ಕಾಣದ ಕೈ ಕಾರ್ಯಾಚರಣೆ. ಇಲ್ಲಿರುವ ಒಂದು ನೋಡ್ಕೊಳ್ಳಿ, ಇವು ಮಾಡೋ ಕ್ವಶನ್ ಪೇಪರ್ ಇರುವಂಥ ಹೊಂದಿಸಿ ಬರಿರ್ತವೆ. ಸರಳ ಬೇಡಿಕೆ ರೇಖೆ ಅನ್ನೋದಕ್ಕೆ ಅಂತ ನಾವು ಅದಕ್ಕೆ E D is equal to P bracket A minus BP ಅಂತ ಹೇಳ್ತೀವಿ. MPL ಅನ್ನೋದಕ್ಕೆ TPL minus TPL minus 1. ಪರಿಪೂರ್ಣ ಪೈಪೋಟಿ ಪರಿಪೂರ್ಣ ಮಾಹಿತಿ ಕೊಡುತ್ತೆ. ಹೊಣೆಗಾರಿಕೆಗಳು ಅನ್ನೋದು ಠೇವಣಿಗಳು. ಹೆಚ್ಚುವರಿ ಬೇಡಿಕೆ ದೀರ್ಘಾವಧಿ ಬೆಳೆಗೆ ಏರಿಕೆ ಕಾರಣವಾಗುತ್ತೆ. ಇಲ್ಲಿರುವ ಒಂದು ಹೆಸರು ನೋಡ್ಕೊಳ್ಳಿ. ವಾಸ್ತವಿಕ ಅರ್ಥಶಾಸ್ತ್ರ ಏನು ಮಾಡುತ್ತೆ ಅಂದರೆ ಕಾರ್ಯತಂತ್ರ ಕಾರ್ಯನಿರ್ವಹಣೆ ಮಾಡುತ್ತೆ. ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕ ಇರುತ್ತೆ, ED1 ಅಂತ ಇರುತ್ತೆ. ಅಸಾಮಾನ್ಯ ಲಾಭ ಸಾಧ್ಯತೆ, ಹೊಸ ಉದ್ದಿಮೆಗಳ ಆಕರ್ಷಣೆ, ತಪ್ಪಿಸಲು ಪಟ್ಟಿ ದಾಸ್ತಾನು ಚಲಕ. SLR ಅನ್ನು ಶಾಸನಬದ್ಧ ದ್ರವ್ಯತಾ ಅನುಪಾತ. ಇಲ್ಲಿರುವ ಒಂದು ನೋಡ್ಕೊಳ್ಳಿ, ಗೃಹ ಕೃತ್ಯ ಹಣರಹಿತ ವಿನಿಮಯ. SLR ಅನ್ನೋದು ಶಾಸನಬದ್ಧ ದ್ರವ್ಯತಾ ಅನುಪಾತ, ಉಳಿತಾಯ Y minus C. ಹಾಗೆ ಇಲ್ಲಿರೋ ಬಂದು ನೋಡ್ಕೊಳ್ಳಿ, ಬೇಡಿಕೆ ರೇಖೆ ಕೆಳಮುಖ ಇಳಿಜಾರು, ಸಾಮಾನ್ಯ ಲಾಭ, ಶೂನ್ಯ ಲಾಭ, ಶ್ರಮ ಕೂಲಿ, ಕಚ್ಚಾ ಸರಕುಗಳು, ಮಧ್ಯಂತರ ಸರಕುಗಳು, ನಿರ್ಮಾಣ ಹೊಂದಾಣಿಕೆ, ಡರ್ಟಿ ಹೊಂದಾಣಿಕೆ. ಇಲ್ಲಿ ಕೊಟ್ಟಿರುವಂಥ ಹೊಂದಿಸಿ ಬರೋಗಳನ್ನ ಕಂಪ್ಲೀಟಾಗಿ ನೋಡ್ಕೊಳ್ಳಿ, ಎಲ್ಲಿ ಕೂಡ ಸ್ಕಿಪ್ ಮಾಡ್ಕೋಬೇಡಿ. ಇವು ನಿಮಗೆ ಎಕ್ಸಾಮ್ಗೆ ತುಂಬ ತುಂಬ ಹೆಲ್ಪ್ ಆಗ್ತವೆ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಖಾಲಿ ಬಿಟ್ಟು ಸ್ಥಳಗಳು, MCQಗಳು ಕಂಪ್ಲೀಟಾಗಿ ಇವೇ ಬರ್ತಾವಂತ ನಾವು ವಿಡಿಯೋ ನೋಡೋಣ. ಅಲ್ಲಿ 6 ಅಂಕದ ಪ್ರಶ್ನೆಯಲ್ಲಿ ಹಾಗೆ PUK present orient ಕ್ವಶನ್ಸಲ್ಲಿ ಯಾವ ಇಂಪಾರ್ಟೆಂಟ್ ಕ್ವಶನ್ಸ್ ಇರ್ತವೆ ಎಲ್ಲ ನೋಡೋಣ ಅಂತ ಹೇಳ್ತಾ, thank for watching, have nice day.